ನಮಸ್ಕಾರ ಸ್ನೇಹಿತರೆ, My Tech Kannada ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮ್ಮ VOGUE V one four burner gas cooktop ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಈ ಗ್ಯಾಸ್ ಕುಕ್ ಟಾಪ್ ಹೇಗಿದೆ, ಬಜೆಟ್, ಡಿಸೈನ್, ಫೀಚರ್ ಮತ್ತು ಅದರ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾಕ್ ತಡ ಮಾಡೋದು, ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಇದ್ರೊಳಗಡೆ ಏನೆಲ್ಲ ಅಕ್ಸೆಸರೀಸ್ ಗಳನ್ನ ಕೊಟ್ಟಿದ್ದಾರೆ, ಅದ್- ಹಾಗೆ ಇದ್ರ ಡಿಸೈನ್ ಹೇಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇನ್ನ ಈ ಡಿಸೈನ್ ನಾವು ನೋಡ್ತಾ ಹೋಗೋಣ. ಈ ಡಿಸೈನ್ ಬಂದು ನಿಮ್ಗೆ ಗ್ಲಾಸ್ ಫಿನಿಶ್ ಇಂದ ಮಾಡಿರ್ತಾರೆ. ಈ ಗ್ಲಾಸ್ ಯಾವುದು ಅಂತ ಹೇಳಿದ್ರೆ ಟೆಂಪರ್ಡ್ ಗ್ಲಾಸ್. ರಫ್ ಆಗಿ ಯೂಸ್ ಮಾಡಿದ್ರು ನಿಮ್ಗೆ ಯಾವುದೇ ತರ ಬ್ರೇಕ್ ಆಗ್ದಂಗೆ ಇದು ಕೊಡುತ್ತೆ. ಜೊತೆಗೆ ಒಳ್ಳೆ ಲುಕ್ ಕೂಡ ಕೊಡುತ್ತೆ. ಹಾಗೆ ಇದರಲ್ಲಿ ಆಟೋ ಇಗ್ನಿಷನ್ ಕೊಟ್ಟಿದ್ದಾರೆ. ನಿಮ್ಗೆ ಯಾವುದೇ ತರ ಲೈಟರ್ ಅವಶ್ಯಕತೆ ಇರಲ್ಲ. ಆಟೋಮೆಟಿಕ್ ಆಗಿ ನಾಲ್ಕು ಬರ್ನರ್ ನೀವು ಆಟೋ ಇಗ್ನಿಷನ್ ಮುಖಾಂತರ ಆನ್ ಮಾಡಬಹುದು. ಡಿಸೈನ್ ಮಾತ್ರ ಅಲ್ಲ, ಇದನ್ನ ಈಸಿಯಾಗಿ ಕೂಡ ನೀವು ಕ್ಲೀನ್ ಮಾಡ್ಕೊಬಹುದು. ತುಂಬಾ ಕಟಿಂಗ್ ಎಡ್ಜಸ್ ಟೆಕ್ನಾಲಜಿಯಿಂದ ಮಾಡಿದ್ದಾರೆ. ಅದರಿಂದ ನೀವು ಈಸಿಯಾಗಿ ಕ್ಲೀನ್ ಕೂಡ ಮಾಡ್ಕೊಬಹುದು. ಯಾವುದೇ ಕಷ್ಟ ಪಡ್ದಾನೆ ಸ್ಮೂತ್ ಆಗಿ ಕ್ಲೀನ್ ಆಗುತ್ತೆ. ಇನ್ನ ಸೈಡ್ ಡಿಸೈನ್ ಅಂತ ನೋಡಿದಾಗ ನೋಡಿ, ಎಷ್ಟು ಸ್ಲಿಮ್ ಆಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ತುಂಬಾ ಸ್ಲೀಕ್ ಆಗಿದೆ ಮತ್ತೆ ಹಾರ್ಡ್ ಮೆಟೀರಿಯಲ್. ಡ್ಯಾಮೇಜ್ ಆಗೋ ಚಾನ್ಸಸ್ ಅದು ತುಂಬಾ ಕಮ್ಮಿ. ನೀವೇನಾದ್ರು ಪಾತ್ರೆಗಳನ್ನ ಕೈ ಜಾರಿ ಬೀಳಿಸಿದಾಗ ಬ್ರೇಕ್ ಆಗುತ್ತೆ ಅನ್ನೋ ಭಯ ಎಲ್ಲ ಬೇಡ. ಯಾಕಂದ್ರೆ ತುಂಬಾ ಒಳ್ಳೆ ಕ್ವಾಲಿಟಿಯಿಂದ ಮಾಡಿದ್ದಾರೆ. ಹಾಗಾಗಿ ಇದು ಬೆಸ್ಟ್ ಕ್ವಾಲಿಟಿ ಮೇಂಟೈನ್ ಮಾಡಿರೋದ್ರಿಂದ ನಿಮ್ಗೆ ಯಾವುದೇ ತರ ಡ್ಯಾಮೇಜ್ ಆಗದಂಗೆ ಕೂಡ ಇದು ಪ್ರೊಟೆಕ್ಟ್ ಮಾಡುತ್ತೆ. ಬನ್ನಿ ಹಾಗಾದ್ರೆ ಇದನ್ನ ಒಂದೊಂದಾಗಿ ಫಿಕ್ಸ್ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ನೀವು ಫಿಕ್ಸ್ ಮಾಡೋದಕ್ಕಿಂತ ಮುಂಚೆ ಕೋಡ್ ವರ್ಡ್ ಇರುತ್ತೆ. ಆ ಕೋಡ್ ನ ನೀವು ನೋಡಬೇಕು. ಇಲ್ಲಿ ನೋಡಿ, ಎರಡು ಮ್ಯಾಚ್ ಆಗ್ಬೇಕು ಇದು ನಿಮ್ಗೆ. ಅದ್ ಮ್ಯಾಚ್ ಆದ್ಮೇಲೆ ನೀವು ಅದನ್ನ ಫಿಕ್ಸ್ ಮಾಡಿದ್ರೆ ಈಸಿಯಾಗಿ ಫಿಕ್ಸ್ ಆಗುತ್ತೆ. ನಾಲ್ಕಕ್ಕೂ ಅದ್ರದ್ದಾದ ಐಡೆಂಟಿಫಿಕೇಶನ್ ಇರುತ್ತೆ. ಇನ್ನ ಇದು ಫಿಕ್ಸ್ ಮಾಡೋದು ತುಂಬಾ ಈಸಿ. ನೋಡಿ, ಜಸ್ಟ್ ಈ ತರ ಹಾಕಿ ಲಾಕ್ ಮಾಡ್ಬೋದು. ಇಲ್ಲಿ ಲಾಕಿಂಗ್ ಇರುತ್ತೆ ಮತ್ತೆ ಈಸಿಯಾಗಿ ರಿಮೂವ್ ಕೂಡ ಮಾಡ್ಬೋದು. ಈ ಸೆಗ್ಮೆಂಟ್ ಅಲ್ಲೇ ಈ ತರ ಲಾಕಿಂಗ್ ಅನ್ಲಾಕಿಂಗ್ ಈಸಿಯಾಗಿ ಮಾಡೋ ಅಂತದನ್ನ ಇವರು ಬೆಸ್ಟ್ ಕೊಟ್ಟಿದ್ದಾರೆ. ನೀವು ಕಂಪ್ಲೀಟ್ ಆಗಿ ರಿಮೂವ್ ಮಾಡಿ ಸಪ್ರೇಟ್ ಆಗಿ ಇಟ್ಕೊಳ್ಬೋದು ಯೂಸ್ ಮಾಡಿಲ್ಲ ಅಂದ್ರೆ. ನೋಡಿ, ಸಿಂಪಲ್. ಮತ್ತೊಂದನ್ನ ನಾವು ಇದೇ ತರ ಫಿಕ್ಸ್ ಮಾಡೋಣ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದೆ. ಸೊ ಇದನ್ನ ಇಲ್ಲಿಗೆ ಲಾಕ್ ಮಾಡೋದನ್ನ ಸಿಂಪಲ್ ಆಗಿ ಮಾಡ್ಬೋದು. ತುಂಬಾ ಈಸಿಯೆಸ್ಟ್ ವೇ ಅಂತ ಹೇಳ್ಬೋದು. ಇದನ್ನ ನಿಮ್ಗೆ ಯಾವಾಗ ಬೇಕೋ ಯೂಸ್ ಮಾಡ್ಬೋದು. ಬೇಡ ಅಂತ ಹೇಳಿದ್ರೆ ನಾವು ತೆಗ್ದು ಸಪರೇಟ್ ಆಗಿ ಇಟ್ಬಿಡ್ಬೋದು. ಅದರಿಂದ ಈ ಸೆಗ್ಮೆಂಟ್ ಅಲ್ಲಿ ಕುಕ್ ಟಾಪ್ ಅಲ್ಲಿ ಇದು ಬೆಸ್ಟ್ ಚಾಯ್ಸ್ ನಿಮ್ಗೆ ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಥಿಂಗ್ಸ್ ಏನಂದ್ರೆ, ಒಂದೇ ಟೈಮ್ ಅಲ್ಲಿ ನಾಲ್ಕು ಡಿಶಸ್ ಅಥವಾ ನಾಲ್ಕು ಕಡೆ ಹೀಟಿಂಗ್ ನ ಮಾಡ್ಬೋದು. ಇದ್ರ ಫೀಚರ್ಸ್ ನಾವು ನೋಡ್ತಾ ಹೋಗೋಣ. ಆಟೋ ಇಗ್ನಿಷನ್ ಸಿಸ್ಟಮ್ ಕೊಟ್ಟಿದ್ದಾರೆ. ಆಟೋಮೆಟಿಕ್ ಆಗಿ ನಿಮ್ಗೆ ಆನ್ ಮಾಡ್ಬೋದು, ಯಾವುದೇ ತರ ಲೈಟರ್ ಅವಶ್ಯಕತೆ ಇರಲ್ಲ. ಹಾಗೆ ಹೈ ಎಫಿಷಿಯನ್ಸಿ ಬರ್ನರ್ಸ್ ಇದೆ. ಇದರಿಂದ ಎನರ್ಜಿ ಕೂಡ ತುಂಬಾ ಸೇವ್ ಆಗುತ್ತೆ. ಇನ್ನ ಸೇಫ್ಟಿ ಫೀಚರ್ ಅಂತ ನೋಡಿದಾಗ ಇದರಲ್ಲಿ ಸೇಫ್ ಗಾರ್ಡ್ ಇದೆ. ಯಾವುದೇ ತರ ಗ್ಯಾಸ್ ಲೀಕೇಜ್ ಆಗೋದನ್ನ ಇದು ಕಂಪ್ಲೀಟ್ ಆಗಿ ತಡೆಯುತ್ತೆ. ಇನ್ನ ಇದ್ರ ಮಧ್ಯೆ ಇರೋ ಸ್ಪೇಸ್ ಅಲ್ಲಿ ನೀವು ತರಕಾರಿ ಕಟ್ ಮಾಡೋದು ಕೂಡ ಯೂಸ್ ಮಾಡ್ಬೋದು. ಅಷ್ಟು ಹಾರ್ಡ್ ಸರ್ಫೇಸ್ ಆಗಿ ಕೊಟ್ಟಿದ್ದಾರೆ. ಹಾಗೆ ನೀವೇನಾದ್ರು ಇದನ್ನ ತುಂಬಾ ದಿನ ಯೂಸ್ ಮಾಡಲ್ಲ ಅಂತ ಟೈಮ್ ಅಲ್ಲಿ ಇದನ್ನ ನೀವು ಈಸಿಯಾಗಿ ಬರ್ನರ್ಗಳನ್ನ ತೆಗ್ದು ಸಪ್ರೇಟ್ ಆಗಿ ಇಟ್ಕೊಬಹುದು. ಟೈಮಲ್ಲಿ ನೀವು ರಿಮೂವ್ ಮಾಡಿ ಕೂಡ ಇಡ್ಬೋದು. ಹಾಗೆ ನೀವು ಇದನ್ನ ಕ್ಲೀನ್ ಮಾಡ್ಬೇಕು ಅಂತ ಟೈಮಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಲು ಉಕ್ತಾಗ ಇಲ್ಲ ಏನೋ ಒಂದು ಕುಕ್ ಮಾಡ್ತಿರ್ತೀರ, ಅದು ಕೆಳಗಡೆ ಚೆಲ್ದಂತ ಟೈಮಲ್ಲಿ ಹಾಗೆ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ನೋಡಿ, ನಾನು ಇದನ್ನ ಲಿಫ್ಟ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ತೀನಿ. ಈ ತರ ಈಸಿಯಾಗಿ ಕ್ಲೀನ್ ಮಾಡುವಂತ ಒಂದು ಆಪ್ಷನ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಈ ಸೆಗ್ಮೆಂಟ್ ಅಲ್ಲಿ ಬೆಸ್ಟ್ ಆಪ್ಷನ್ ಕೊಟ್ಟಿದ್ದಾರೆ, ಯಾಕಂದ್ರೆ ಕ್ಲೀನ್ ಮಾಡೋದು ಈಸಿ ಆಗಿರ್ಲಿ ಅಂತ. ನೀವು ಯಾವುದೇ ಕುಕ್ ಟಾಪ್ ನ ತಗೊಬೇಕಾದ್ರೆ ಇದನ್ನ ಫಸ್ಟ್ ನೀವು ಚೆಕ್ ಮಾಡಿ ಕ್ಲೀನ್ ಮಾಡೋದಕ್ಕೆ ಈಸಿ ಇದೆಯಾ ಇಲ್ಲ ಕಷ್ಟ ಇದೆಯಾ ಅನ್ನೋದು. ಇದ್ರಲ್ಲಂತೂ ತುಂಬಾ ಈಸಿ ಇದೆ. ಎಕ್ಸ್ಟ್ರಾ ಫ್ಲೇಮ್ ಬರ್ನರ್ ನ ಕೊಟ್ಟಿದ್ದಾರೆ. ಇದು ಈವನ್ ಕುಕಿಂಗ್ ಗೆ ಹೆಲ್ಪ್ ಮಾಡುತ್ತೆ. ಫ್ಲೇಮ್ ಎಲ್ಲಾ ಕಡೆ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆ ಆಕ್ಸಿ ರಿಚ್ ಮಿಕ್ಸಿಂಗ್ ಟ್ಯೂಬ್ ನ ಕೊಟ್ಟಿದ್ದಾರೆ. ಇದರಿಂದ ಸೆವೆಂಟಿ ಪರ್ಸೆಂಟ್ ಎನರ್ಜಿನ ಸೇವ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನ ಇದು ಲೈಫ್ ಟೈಮ್ ವಾರಂಟಿ ಕೊಟ್ಟಿದ್ದಾರೆ on glass top, five years warranty and product complete product ಗೆ ಫೈವ್ ಇಯರ್ಸ್ ವಾರಂಟಿನ ಕೊಟ್ಟಿದ್ದಾರೆ. ಇದ್ರ ಕಂಟ್ರೋಲ್ ಅಂತ ನೋಡ್ತಾ ಇದ್ರೆ ಇಲ್ಲಿ ನಿಮ್ಗೆ ನೋಡಿ ನೀಟಾಗಿ ಇಂಡಿಕೇಶನ್ ಮಾಡಿದ್ದಾರೆ. ಇವಾಗ ಯಾವ್ದನ್ನ ಯಾವ್ದಕ್ಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಮೊದಲನೇದು ಬಂದು ಫಸ್ಟ್ ಆಪ್ಷನ್ ಗೆ ಕೊಟ್ಟಿದ್ದಾರೆ, ಎರಡನೇದು ಹಿಂಭಾಗ, ಮೂರನೇದು, ಹಾಗೆ ನಾಲ್ಕನೇದು right. So first left right ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ. ಸೊ ಇದರಿಂದ ನೀವೇನಂದ್ರೆ ಈಸಿಯಾಗಿ ನೀವು ಯಾವ್ದು ಬೇಕು ಅದನ್ನ ಆನ್ ಮಾಡ್ಕೊಬೋದು. ಆಟೋ ಇಗ್ನಿಷನ್ ಇರೋದು ಕೂಡ ಇರೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನ ಇದ್ರಲ್ಲಿ ಯಾವ್ದಾದ್ರು ನೀವು ರಿಮೂವ್ ಮಾಡಿದ ತಕ್ಷಣ ನಿಮ್ಗೆ ಇದರಲ್ಲಿ ಆಟೋಮೆಟಿಕ್ ಆಗಿ ಗ್ಯಾಸ್ ಬ್ಲಾಕ್ ಆಗುತ್ತೆ. ಇದು ಆಟೋ ಆಪ್ಷನ್ ನ ಕೊಟ್ಟಿದ್ದಾರೆ. ನೀವು ಯಾವುದೇ ತರ ಮ್ಯಾನ್ಯುಯಲ್ ಆಫ್ ಮಾಡೋ ರಿಕ್ವೈರ್ಮೆಂಟ್ ಇಲ್ಲ. ಯಾವುದೇ ಒಂದು ತೆಗೆದ್ರು ನಿಮ್ಗೆ ಆಟೋಮೆಟಿಕ್ ಆಗಿ ಲಾಕ್ ಆಗುತ್ತೆ. ಇದರಿಂದ ನಿಮ್ಗೆ ಸೇಫ್ಟಿಗೆ ಹೈ ಪ್ರಯಾರಿಟಿನ ಇದರಲ್ಲಿ ಕೊಟ್ಟಿದ್ದಾರೆ. ಕಾಸ್ಟ್ ಐರನ್ ಸಪೋರ್ಟ್ ನ ಕೊಟ್ಟಿದ್ದಾರೆ. ಇದರಿಂದ ಏನ್ ಬೆನಿಫಿಟ್ ಅಂತ ಹೇಳಿದ್ರೆ ನೀವು ಹೈ ವೆಯ್ಟ್ ಇರುವಂತ ಪಾನ್ಗಳನ್ನಿಟ್ರು ಕೂಡ ಇದು ಸಪೋರ್ಟ್ ಮಾಡುತ್ತೆ. ಇದ್ರ ಜೊತೆ ಇಂಡಿ ಸ್ಪಿಲ್ ಟ್ರೇನ ಕೊಟ್ಟಿದ್ದಾರೆ. ಇದರಿಂದ ಏನಾದ್ರು ಬಾಯ್ಲ್ ಆಗಿ ಕೆಳಗಡೆ ಬಿದ್ರೆ ಅದನ್ನ ತೆಗೆದು ಈಸಿಯಾಗಿ ಕ್ಲೀನ್ ಮಾಡ್ಕೊಬಹುದು. ಇದು ಕೂಡ ಬೆಸ್ಟ್ ಆಪ್ಷನ್ ಆಗಿ ಇದ್ರಲ್ಲಿ ಕೊಟ್ಟಿದ್ದಾರೆ. ಇನ್ನ ಇದು ಕಂಟ್ರೋಲಿಂಗ್ ನ ಬಂದು ಇನ್ಆರ್ಗ್ಯಾನಿಕ್ ಇಂದ ಕೊಟ್ಟಿದ್ದಾರೆ. ಈಸಿಯಾಗಿ ಆಪರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟೆಲ್ಲ ಒಳ್ಳೆ ಫೀಚರ್ ಇರುವಂತ ಈ ಪ್ರಾಡಕ್ಟ್ ಪ್ರೈಸ್ ಬಂದು ನಿಮ್ಗೆ twenty thousand nine hundred rupees M R P ಇದೆ. ಆದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಅರೌಂಡ್ ಏಯ್ಟೀನ್ ಇಂದ ನೈನ್ಟೀನ್ ತೌಸಂಡ್ ರುಪೀಸ್ ಬಜೆಟ್ ಅಲ್ಲಿ ಇದು ನಿಮ್ಗೆ ಸಿಗತ್ತೆ. ಹಾಗೆ ಯಾಕೆ ನೀವು ವಿಡಿಮಾ ತಗೊಬೇಕು ಅಂದ್ರೆ ವರ್ಲ್ಡ್ ಫಸ್ಟ್ ರಿಮೂವಬಲ್ ಬರ್ನರ್ ಅಸೆಂಬ್ಲಿನ ಕೊಟ್ಟಿದ್ದಾರೆ. ಕನ್ವಿನಿಯಂಟ್ ಲೋ ಹೈಟ್ ಡಿಸೈನ್ ನ ಕೊಟ್ಟಿದ್ದಾರೆ. Ten M M metal black backed toughened glass ನ ಇದ್ರಲ್ಲಿ ಕೊಟ್ಟಿದ್ದಾರೆ. ಈವನ್ ಹೀಟಿಂಗ್ ಹಾಗೆ ಫಾಸ್ಟರ್ ಕುಕಿಂಗ್ ಗೆ ಹೆಲ್ಪ್ ಆಗೋ ತರ ಡಿಸೈನ್ ಮಾಡಿದ್ದಾರೆ. Ten M M thick cast iron pan support ನ ಕೊಟ್ಟಿದ್ದಾರೆ. ಇಂಡಿ ಸ್ಪಿಲ್ ಟ್ರೇ ನ ಕೊಟ್ಟಿದ್ದಾರೆ. ವರ್ಲ್ಡ್ ಮೋಸ್ಟ್ ಎಫಿಷಿಯನ್ಸಿ ಹಾಬ್ ಆಗಿದೆ. Burner assembly with heat resistant ಕೊಟ್ಟಿದ್ದಾರೆ. ಇನ್ನ ಈ ಬ್ರ್ಯಾಂಡ್ ಬಂದು ನೈನ್ಟೀನ್ ಸೆವೆಂಟಿ ಏಟ್ ಇಂದ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಮಾಯಾ ಅಪ್ಲಯನ್ಸಸ್ ಕಡೆಯಿಂದ. ನೋಡಿದ್ರಲ್ಲ, ಇಷ್ಟೆಲ್ಲ ಫೀಚರ್ ಇರುವಂತ ಈ ಹಾಬ್ ಮಾರ್ಕೆಟ್ ಅಲ್ಲಿ ಇರುವಂತಹ ಹಾಬ್ಸ್ ಗಳಲ್ಲೇ ಬೆಸ್ಟ್ ಚಾಯ್ಸ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಯಾರು ಇದೇ ತರ ಗ್ಯಾಸ್ ಸ್ಟವ್ ನ ನೋಡ್ತಾ ಇದ್ರೆ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.